Hi friends, welcome back to Shriveda Education channel. ಇಂದು ನಾನು ಭಾಗಲಬ್ಧ ಸಂಖ್ಯೆಗಳ ಮೇಲೆ ಸಮಸ್ಯೆಗಳನ್ನು ಡಿಸ್ಕಸ್ ಮಾಡ್ತೀನಿ. ಜೊತೆಗೆ ಭಾಗಲಬ್ಧ ಸಂಖ್ಯೆಗಳ ಮೇಲೆ ದಶಮಾಂಶನ ಹೇಗೆ ವಿಸ್ತರಣೆ ಮಾಡೋದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಯಾರು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇದಕ್ಕಿಂತ ಮುಂಚೆ ಹಿಂದಿನ ವಿಡಿಯೋದಲ್ಲಿ ನಾನು ಸಂಖ್ಯಾ ಪದ್ಧತಿಯಲ್ಲಿ ಕಂಡುಬರುವಂತಹ ಸ್ವಾಭಾವಿಕ ಸಂಖ್ಯೆಗಳಂದ್ರೆ ಯಾವುವು, ಪೂರ್ಣ ಸಂಖ್ಯೆಗಳಂದ್ರೆ ಯಾವುವು, ಪೂರ್ಣಾಂಕಗಳಂದ್ರೆ ಯಾವುವು, ಭಾಗಲಬ್ಧ ಸಂಖ್ಯೆಗಳಂದ್ರೆ ಯಾವುವು, ಅಭಾಗಲಬ್ಧ ಸಂಖ್ಯೆಗಳಂದ್ರೆ ಯಾವುವು, ಅವಿಭಾಜ್ಯ ಸಂಖ್ಯೆಗಳಂದ್ರೆ ಯಾವುವು, ವಾಸ್ತವ ಸಂಖ್ಯೆಗಳು ಯಾವಂತ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿನಿ. ಯಾರೆಲ್ಲ ವಿಡಿಯೋ ನೋಡಿಲ್ಲ ಹೋಗಿ ನೋಡಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಭಾಗಲಬ್ಧ ಸಂಖ್ಯೆ ಅಂದ್ರೆ ಪಿ ಬೈ ಕ್ಯೂ ರೂಪದಲ್ಲಿ ಕಂಡುಬರುವಂಥ ಸಂಖ್ಯೆಗಳು ನಾವೇಂತೀವಿ, ಭಾಗಲಬ್ಧ ಸಂಖ್ಯೆ ಅಂತೀವಿ. ಇಲ್ಲಿ ಕೊಟ್ಟಿರುವ ಎರಡು ಭಾಗಲಬ್ಧ ಸಂಖ್ಯೆಗಳ ನಡುವಿನ ಭಾಗಲಬ್ಧ ಸಂಖ್ಯೆ ಕಂಡುಹಿಡಿ ಅಂತ ಹೇಳ್ಯಾರ. ಹಾಗಾದ್ರೆ ಒನ್ ಬೈ ತ್ರೀ ಮತ್ತು ಒನ್ ಬೈ ಟು ಅಂತ ಎರಡು ಭಾಗಲಬ್ಧ ಸಂಖ್ಯೆಗಳನ್ನು ಕೊಟ್ಟಾರ. ಇದರ ಇವೆರಡು ನಡುವೆ ಕಂಡುಬರುವಂಥ ಭಾಗಲಬ್ಧ ಸಂಖ್ಯೆ ಕಂಡುಹಿಡಿ ಅಂತ ಹೇಳ್ಯಾರ. ಇದಾಗ ನಾವು ಎರಡು ಮೆಥಡ್ದಾಗ ಈ ಸ ಭಾಗಲಬ್ಧ ಸಂಖ್ಯೆ ಕಂಡುಹಿಡಿಯೋದು ತೋರಿಸ್ಕೊಡ್ತೀನಿ. ಅದ್ರಾಗ ಇವಾಗ ಮಾಡ್ದ ಫಸ್ಟ್ ಮೆಥಡ್ ನೋಡ್ರಿ. ಇಲ್ಲಿ ಇವೆರಡೂನ ಒಂದು ಎಕ್ಸ್ ಒಂದು ವೈ ಅಂತ ತಿಳ್ಕೊತೇನೆ. ಹಾಗಾದ್ರೆ ಎಕ್ಸ್ ಅಂದ್ರೆ ಒನ್ ಬೈ ತ್ರೀ ಅಂತ ಎಕ್ಸ್ ತಗೋತೀನಿ, ವೈ ಅಂದ್ರೆ ಒನ್ ಬೈ ಟು ಅಂತ ತಗೋತೀನಿ. ಇವನ್ನ x plus y by two ಇದೊಂದು ಫಾರ್ಮುಲಾ ಐತೆ ನೋಡ್ರಿ. ಇದು ಹಿಂಗೂ ಬರಿಬೋದು, ಅಥವಾ ಇದು ಇನ್ನೊಂದು ಇನ್ನೊಂದು ಮೆಥಡ್ ಬರೋ one by two into x plus y ಹಿಂಗೂ ಬರಿಬೋದು. ಇದರಾಗ ಇದರ ಇವೆರಡಾಗ ಯಾವ್ದಾರ ಒಂದು ಫಾರ್ಮುಲಾ ಏನು ಮಾಡಿದ್ರೆ ಈ ಸ ವ್ಯಾಲ್ಯೂಗಳನ್ನ ಸಬ್ಸ್ಟಿಟ್ಯೂಟ್ ಮಾಡಿರಿ. One by two x plus y, ಇಲ್ಲಿ ಎಕ್ಸ್ ವೈದ ವ್ಯಾಲ್ಯೂನ ತುಂಬಿಡ್ರಿ. ಒನ್ ಬೈ ಟು ಎಕ್ಸ್ ಅಂದ್ರೆ one by three plus y ಅಂದ್ರೆ ಒನ್ ಬೈ ಟು. ಹಾಗಾದ್ರೆ ಇಲ್ಲಿ ಏನು ಮಾಡಂದ್ರೆ ಎರಡು ಮತ್ತು ಮೂರರ ಲಸ ತೆಗಿಬೇಕಾಕತಿ. ಎರಡು ಮೂರು ಎರಡು ಮತ್ತು ಮೂರು ಲಸ ಎಷ್ಟು ಬರ್ತೈತಿ ಅಂತ ನೋಡೋದಾದ್ರೆ ಆರು ಬರ್ತೈತಿ ನೋಡ್ರಿ. ನೆಕ್ಸ್ಟ್ ತ್ರೀ ಟೂ ಜ ಸಿಕ್ಸ್, ಟೂ ತ್ರೀ ಜ ಸಿಕ್ಸ್. ಹಾಗಾದ್ರೆ one two ಜ two plus one three ಜ three, one by two into two plus three ಮಾಡಿದ್ರೆ ಎಷ್ಟು ಬರ್ತೈತಿ, ಫೈವ್ ಬರ್ತೈತಿ. ಡಿವೈಡ್ ಬೈ ಸಿಕ್ಸ್ ಹೇಗಿದೆ ಹಾಗೆ ಬರ್ಕೊಡ್ರಿ. ಇಲ್ಲಿ ಏನು ಮಾಡಿ ಮತ್ತೆ ಇಲ್ಲಿ ಬ್ರಾಕೆಟ್ ಇದೆ ಅಂದ್ರೆ ಮಲ್ಟಿಪ್ಲಿಕೇಶನ್ ಐತಿ ಅಂತ ಅರ್ಥ. ಇಲ್ಲಿ five one ಜ ಫೈವ್, ಟೂ ಸಿಕ್ಸ್ ಜ ಟ್ವೆಲ್ವ್. ಹಾಗಾದರೆ ಒನ್ ಬೈ ತ್ರೀ ಮತ್ತು ಒನ್ ಬೈ ಟೂ ನಡುವಿನ ಭಾಗಲಬ್ಧ ಸಂಖ್ಯೆ ಯಾವುದು ಅಂತ ನೋಡೋದಾದ್ರೆ five by twelve. One by three next five by twelve next one by two. ಹಾಗಾದ್ರೆ ಇದು ಫಸ್ಟ್ ಮೆಥಡ್, ಇದು ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ಇವಾಗ ಮುಂದಿನ ಸಂಖ್ಯೆ ನೋಡೋಣ. ಮೂರು ಮತ್ತು ನಾಲ್ಕರ ನಡುವೆ ಆರು ಭಾಗಲಬ್ಧ ಸಂಖ್ಯೆಯನ್ನು ಕಂಡುಹಿಡಿ ಅಂತ ಹೇಳ್ಯಾರ. ಹಾಗಾದ್ರೆ ಈ ತ್ರೀ ಮತ್ತು ಫೋರ ಭಾಗಲಬ್ಧ ಸಂಖ್ಯೆ, ಯಾಕಂದ್ರೆ ಪ್ರತಿ ಸ್ವಾಭಾವಿಕ ಸಂಖ್ಯೆ ಏನಾಗಿರ್ತೈತಿ, ಭಾಗಲಬ್ಧ ಸಂಖ್ಯೆ ಇರ್ತೈತಿ. ಈ ಮೂರು ನಾವು ತ್ರೀ ಬೈ ಒನ್ ಬರಿಬೋದು. ನೆಕ್ಸ್ಟ್ ಫೋರ್ನ ಫೋರ್ ಬೈ ಒನ್ ಬರಿಬೋದು. ಅಂದ್ರೆ ಪಿ ಬೈ ಕ್ಯೂ ರೂಪದಾಗ ಐತಿ ಇದು. ಅಂಶ ಮತ್ತು ಛೇದ ರೂಪದಾಗ ಬಂತಲ್ಲ ಭಿನ್ನರಾಶಿ ಪ್ರಕಾರ ನೋಡಿದ್ರ ಪಿ ಬೈ ಕ್ಯೂ ರೂಪದ ಸಂಖ್ಯೆ ನಾವ್ ಅಂತೀವಿ, ಭಾಗಲಬ್ಧ ಸಂಖ್ಯೆ ಅಂತೀವಿ. ಹಾಗಾದ್ರೆ ಮೂರು ಮತ್ತು ನಾಲ್ಕನ ಭಾಗಲಬ್ಧ ಸಂಖ್ಯೆ ಅಂತ ಹೇಳ್ಬೋದು. ಇವಾಗ ಏನ್ ಮಾಡೋಂದ್ರ ಇಲ್ಲಿ ಏನ್ ಕೇಳಿದಾರ, ಮೂರು ಮತ್ತು ನಾಲ್ಕರ ನಡುವೆ ಆರು ಭಾಗಲಬ್ಧ ಸಂಖ್ಯೆಯನ್ನು ಕಂಡುಹಿಡಿ ಅಂತ ಹೇಳ್ಯಾರ. ಹಾಗಾದ್ರೆ ಇಲ್ಲಿ ಆರನದ ಏನಂತ ತಗೋತೀವಿ. ಇದು ಸೆಕೆಂಡ್ ಮೆಥಡ್.
ಅಲ್ಲಿ ಫಸ್ಟ್ ಮೆಥಡ್ ಮೊದಲೇ ತೋರಿಸ್ತೀನಿ, ಈ ಸೆಕೆಂಡ್ ಮೆಥಡ್ ಏನಂದ್ರೆ ಇಲ್ಲಿ ಎಷ್ಟು ಇಲ್ಲಿ ಆರು. ಇಲ್ಲಿ ಏನು ಮಾಡ್ದ ಎನ್ನಕ್ಕೆ ಒಂದನ್ನು ಕೂಡಿಸ್ಬೇಕು. ಎನ್ ಪ್ಲಸ್ ಒನ್ ಮಾಡಿದಾಗ ಆರು ಪ್ಲಸ್ ಒನ್ ಮಾಡಿದ್ರೆ ಎಷ್ಟು ಬರ್ತೈತಿ? ಏಳು ಬರ್ತೈತಿ. ಹಾಗಾದ್ರೆ ಈ ತ್ರೀಯನ್ನು ನಾವು ತ್ರೀ ಬೈ ಒನ್ ಅಂತ ಬರಿಬೋದು. ತ್ರೀ ಬೈ ಒನ್ ಇಂಟು ಈ ಏಳು ಐತಲ್ಲ, ಈ ಏಳನ್ನ ಅಂಶ ಮತ್ತು ಛೇದಕ ಎರಡಕ್ಕೆ ಏನು ಮಾಡ್ರಿ? ಗುಣಾಕಾರ ಮಾಡ್ರಿ. ನೆಕ್ಸ್ಟ್ ಎಷ್ಟು ಬರ್ತೈತಿ ನೋಡ್ರಿ, ಮೂರೇಳೆ ಇಪ್ಪತ್ತೊಂದು, ಒಂದು ಏಳೆ ಏಳು. ನೆಕ್ಸ್ಟ್ ಅದೇ ಥರ ನಾಲ್ಕನ್ನು ಮಾಡ್ರಿ. Four by one equal to four by one into ಇಲ್ಲೂ ಕೂಡ ಅಂಶ ಮತ್ತು ಛೇದಕ ಏಳನ್ನ ಏನು ಮಾಡ್ರಿ? ಗುಣಾಕಾರ ಮಾಡ್ರಿ. ನೆಕ್ಸ್ಟ್ ಏಳು ನಾಲ್ಕಲೆ ಇಪ್ಪತ್ತೆಂಟು, ಒಂದು ಏಳೆ ಏಳು. ಹಾಗಾದ್ರೆ ಈ ಇಪ್ಪತ್ತೊಂದು ಬೈ ಏಳು ಮತ್ತು ಇಪ್ಪತ್ತೆಂಟು ಬೈ ಏಳು ನಡುವ ಆರು ಭಾಗಲಬ್ಧ ಸಂಖ್ಯೆಗಳ ನಮ್ಗೆ ಕಂಡು ಬರ್ತಾವ. ಅವ್ಯಾವ ಅಂತ ನೋಡೋದಾದ್ರ ಇಪ್ಪತ್ತೊಂದು ಬೈ ಏಳು ಹೇಗಿದೆ ಹಾಗೆ ಬರ್ಕೊಂಡು, ನೆಕ್ಸ್ಟ್ ಇಪ್ಪತ್ತೆರಡು ಬೈ ಏಳು, ಇಪ್ಪತ್ತ್ಮೂರು ಬೈ ಏಳು, ಇಪ್ಪತ್ನಾಲ್ಕು ಬೈ ಏಳು, ಇಪ್ಪತ್ತೈದು ಬೈ ಏಳು, ಇಪ್ಪತ್ತಾರು ಬೈ ಏಳು, ನೆಕ್ಸ್ಟ್ ಇಪ್ಪತ್ ಇಪ್ಪತ್ತೇಳು ಸಾರಿ ಇಪ್ಪತ್ತೇಳು ಬೈ ಏಳು, ನೆಕ್ಸ್ಟ್ ಇಪ್ಪತ್ತೆಂಟು ಬೈ ಏಳು. ನೋಡ್ರಿ ಇಲ್ಲಿ ಇಪ್ಪತ್ತ ಇಪ್ಪತ್ತೊಂದು ಬೈ ಏಳು ಮತ್ತು ಇಪ್ಪತ್ತೆಂಟು ಬೈ ಏಳು ನಡುವೆ ಎಟ್ಟ ಆರು ಭಾಗಲಬ್ಧ ಸಂಖ್ಯೆ ಕಂಡು ಬರ್ತವೆ ನೋಡ್ರಿ. ಒಂದು ಎರಡು ಮೂರು ನಾಲ್ಕು ಐದು ಆರು. ಇವೆರಡು ಕ್ಯಾನ್ಸಲ್ ಮಾಡಿ ನಮ್ಗೆ ಎಷ್ಟು ಬರ್ಬೇಕು ನೋಡ್ರಿ. ಮತ್ತೆ ಏಳು ಒಂದ್ಲೆ ಏಳು ಮೂರ್ಲೆ ಅಂದ್ರೆ ಮೂರು ಬತ್ತು, ಏಳು ಒಂದ್ಲೆ ಏಳು ನಾಲ್ಕಲೆ ಅಂದ್ರೆ ಎಷ್ಟು ಬತ್ತು? ನಾಲ್ಕು ಬತ್ತು. ಹಾಗಾದ್ರೆ ಈ ಮೂರು ಮತ್ತು ನಾಲ್ಕರ ನಡುವ ಒಟ್ಟು ಎಷ್ಟು ಭಾಗಲಬ್ಧ ಸಂಖ್ಯೆಗಳು ಕಂಡು ಬಂದವು? ಇವ ನೋಡ್ರಿ ಆರು ಭಾಗಲಬ್ಧ ಸಂಖ್ಯೆಗಳ ಕಂಡು ಬಂದವು ಇವ. ಇದು ಸೆಕೆಂಡ್ ಮೆಥಡ್ ನೋಡ್ರಿ. ಇದು ಫಸ್ಟ್ ಮೆಥಡ್ ಹಿಂಗೆ ಮಾಡ್ಬೋದು, ಫಾರ್ಮುಲಾ ಹಾಕಿ ಮಾಡ್ಬೋದು, ಇಲ್ಲ ಎರಡನೇ ಮೆಥಡ್ ಹೀಗೆ ಮಾಡ್ಬೋದು. ಇವೆರಡರಾಗ ಯಾವ್ದು ನಿಮ್ಗೆ ಮೆಥಡ್ ಈಜಿ ಅನ್ಸೈತ್ಲ ಅದ್ರ ಪ್ರಕಾರ ಭಾಗ ಕೊಟ್ಟಿರುವಂಥ ಎರಡು ಭಾಗಲಬ್ಧ ಸಂಖ್ಯೆಗಳಿಗೆ ಅವ್ರು ಎಷ್ಟು ಕೇಳಿರ್ತಲ್ಲ ಅಷ್ಟು ಭಾಗ ಭಾಗಲಬ್ಧ ಸಂಖ್ಯೆಯನ್ನ ಕಂಡುಹಿಡೀರಿ. ಹಾಗಾದ್ರೆ ಗೊತ್ತಾಯ್ತಲ್ಲ, ಮೂರು ಮತ್ತು ನಾಲ್ಕು ನಡುವೆ twenty two by seven, twenty three by seven, twenty four by seven, twenty five by seven, twenty six by seven, seven twenty seven by seven ಈ ಆರು ಭಾಗಲಬ್ಧ ಸಂಖ್ಯೆಗಳ ಕಂಡು ಬರ್ತಾವೆ. ಹಾಗಾದ್ರೆ ಮುಂದಿನ ವಿಡಿಯೋ ಇದಕ್ಕೆ ಪ್ರಶ್ನೆ ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ಅದೇ ಥರ ಇಲ್ಲಿ ಎರಡು ಲೆಕ್ಕಗಳನ್ನ ಕೊಟ್ಟಿ ಕೊಟ್ಟಿದ್ದೀನಿ. ಯಾವ ಎರಡು ಮೆಥಡ್, ಫಸ್ಟ್ನೇ ಮೆಥಡಾರು ಯೂಸ್ ಮಾಡಿ, ಸೆಕೆಂಡ್ ಮೆಥಡ್ ಆದರೂ ಯೂಸ್ ಮಾಡಿ, ಇವೆರಡು ಲೆಕ್ಕಗಳನ್ನ ನೀವು ಮಾಡಿ. ಹಾಗಾದ್ರೆ ಇಲ್ಲೊಂದು ನೋಟ್ ಬರ್ದೆ ನೋಡ್ರಿ, ಸೂಚನೆ ಏನಂತ ನೋಡಿದಾಗ ಯಾವುದೇ ಎರಡು ಭಾಗಲಬ್ಧ ಸಂಖ್ಯೆಗಳ ನಡುವೆ ಅನಂತವಾದ ಅನೇಕ ಭಾಗಲಬ್ಧ ಸಂಖ್ಯೆಗಳಿವೆ. ಇಲ್ಲಿ ನೋಡಿ, ಇವು ಎರಡು ಭಾಗಲಬ್ಧ ಸಂಖ್ಯೆ ಅದಾವ, ಇದ್ರಾಗ ನಡುವೆ ನಡುವೆ ಏನಾಗ್ತಾವ? ಅನಂತವಾದ ಭಾಗಲಬ್ಧ ಸಂಖ್ಯೆಗಳು ಬರ್ತಾವ. ಇಲ್ಲಿ ನಾವು ಮತ್ತೆ ಇಲ್ಲಿ ಕ್ಯಾನ್ಸಲ್ ಮಾಡ್ಬೋದು, ಇಲ್ಲಿ ಮತ್ತೆ ಯಾವ ಕ್ಯಾನ್ಸಲ್ ಮಾಡಕ್ ಬರ್ತಾವ ಹಂಗೆ ನೋಡಿದ್ರ ಅಲ್ಲಿ ಅದ್ ಮಾಡಿದ್ರೆ ನಮ್ಗೆ ಗೊತ್ತಾಕತಿ. ನೆಕ್ಸ್ಟ್ ಇಲ್ಲಿ ನೋಡಿ, ಭಾಗಲಬ್ಧ ಸಂಖ್ಯೆಗಳ ದಶಮಾಂಶ ವಿಸ್ತರಣೆ ಹೆಂಗ್ ಮಾಡೋದು ಅಂತ ನೋಡೋದಾದ್ರ ಪ್ರತಿ ಭಾಗಲಬ್ಧ ಸಂಖ್ಯೆ ಪಿ ಬೈ ಕ್ಯೂ ಅನ್ನು ದಶಮಾಂಶ ದಶಮಾಂಶವಾಗಿ ವ್ಯಕ್ತಪಡಿಸೋದು. ಅದ್ರಾಗ ಎರಡು ವಿಧ ಅದಾವು. ಯಾವಂದ್ರ ಅಂತ್ಯಗೊಳ್ಳುವ ದಶಮಾಂಶ ಮತ್ತು ಅಂತ್ಯಗೊಳ್ಳದ ಆವರ್ತವಾಗುವ ಅಥವಾ ಪುನರಾವರ್ತನೆಯಾಗುವ ದಶಮಾಂಶ ಅಂತ ಎರಡು ಅದಾವು. ಇವಾಗ ಅಂತ್ಯಗೊಳ್ಳುವ ದಶಮಾಂಶ ಅಂದ್ರೆ ಏನಂತ ನೋಡೋದಾದ್ರ ಸೀಮಿತ ಸಂಖ್ಯೆಯ ಅಂಕಿಗಳ ನಂತರ ಕೊನೆಗೊಳ್ಳುವ ದಶಮಾಂಶನ ನಾವೇನಂತೀವಿ? ಅಂತ್ಯಗೊಳ್ಳುವ ದಶಮಾಂಶ ಅಂತೀವಿ. ಸೀಮಿತ ಸಂಖ್ಯೆ ಅಂದ್ರ ಉದಾಹರಣೆಗೆ ನೋಡ್ರಿ, one by four, next thirteen by five, next three by twelve. ಅಂದ್ರ ಇವ ಇನ್ನು ನಾವು ಬಿಡಿಸಿದ್ರ ಏನಾಗುತ್ತೆ? ಆ ಥರ ದಶಮಾಂಶಗಳ ಸ್ಥಾನ ಏನಾಗ್ತೈತಿ? ಅಂತ್ಯಗೊಳ್ತಾವ. ಅಂದ್ರ ಇದು ಫಾರ್ ಎಕ್ಸಾಂಪಲ್ ಇಲ್ಲಿ ಒಂದು ಮಾಡೋದು ಮಾಡ್ತೇನೆ ನೋಡ್ರಿ, ಫೋರ್ ಫೋರ್ ಬೈ ಒನ್ ನಮ್ಗೆ ಒನ್ ಹತ್ತಂಗಿಲ್ಲ ಅಂದ್ರೆ ಪಾಯಿಂಟ್ ಕೊಡ್ತೀನಿ, ಜೀರೋ ತಗೋತೀನಿ. ನಾಲ್ಕು ಎರಡಲೆ ಎಂಟು, ಎಷ್ಟು ಉಳಿತು? ಎರಡು ಬತ್ತು. ಪಾಯಿಂಟ್ ಐತಿ, ಜೀರೋ ತಗೋರಿ. ನಾಲ್ಕೈದೆ ನಾಲ್ಕರ ಮ್ಯಾಗೆ ಇಪ್ಪತ್ತೈದು ರೀ, ನಾಲ್ಕೈದ್ಲೆ ಇಪ್ಪತ್ತೈದು. ಹಾಗಾದ್ರೆ ನಮ್ದು ಶೇಷ ಎಷ್ಟು ಬಂತಿಲ್ಲಿ? ಜೀರೋ ಬತ್ತು. ಅಂದ್ರೆ ಈ ದಶಮಾಂಶ ಏನಾಗ್ತದೆ ನಮ್ಗೆ ಸೀಮಿತವಾಗಿ, ಅಂದ್ರೆ ಇದು ಇಲ್ಲಿಗೆ ಅಂತ್ಯ ಆತ, ಇದ್ರ ಮುಂದೆ ಮಾಡಕ್ ನಮ್ಗೆ ಸಾಧ್ಯ ಇಲ್ಲ. ಯಾಕಂದ್ರೆ ಲಾಸ್ಟ್ ನಮ್ಗೆ ಏನೈತಿ? ಶೇಷ ಬಂತ. ಹಾಗಂದ್ರೆ ಇಂಥ ಸಂಖ್ಯೆ ನಾವೇನಂತೀವಿ? ಅಂತ್ಯಗೊಳ್ಳುವ ದಶಮಾಂಶ ಅಂತೀವಿ. ಅಂದ್ರೆ ಶೇಷ ನಮ್ದು ಏನಾಗ್ತದೆ? ಜೀರೋ ಬರ್ತೈತಿ. ಜೊತೆಗೆ ಇಲ್ಲಿ ದಶಮಾಂಶ ಬಿಂದು ಏನದ ಇವು ಲಾಸ್ಟ್ ಪಾಯಿಂಟ್ ಟೂ ಫೈವ್ ಬಂತಲ್ಲ, ಇದು ನಮ್ದು ಅಂತ್ಯಗೊಳ್ಳುವ ದಶಮಾಂಶ ಅಂತ ಹೇಳ್ತೀವಿ. ಅಂದ್ರೆ ಸೀಮಿತ ಸಂಖ್ಯೆಯ ಅಂಕಿಗಳ ನಂತರ ಇಲ್ಲಿ ನೋಡಿ, ಸೀಮಿತ ಸಂಖ್ಯೆ ಎರಡು ಸಂಖ್ಯೆಗಳು ಬಂದವು, ಕೊನೆಗೊಳ್ಳುವ ದಶಮಾಂಶ ನಾವೇಂತೀವಿ? ಅಂತ್ಯಗೊಳ್ಳುವ ದಶಮಾಂಶ ಅಂತೀವಿ. ಹಾಗಾದ್ರೆ ಇದು ಅರ್ಥ ಆಯ್ತು ಅನ್ಕೊಂಡಿದೀನಿ. ನೆಕ್ಸ್ಟ್ ಅಂತ್ಯಗೊಳ್ಳದ ಆವರ್ತವಾಗುವ ಅಥವಾ ಪುನರಾವರ್ತನೆಯಾಗುವ ದಶಮಾಂಶ ಅಂದ್ರೆ ಏನಂತ ನೋಡೋದಾದ್ರ, ಒಂದು ಅಂಕಿ ಅಥವಾ ಅಂಕಿಗಳ ಗುಂಪು ನಿರಂತರವಾಗಿ ಪುನರಾವರ್ತಿಸುವ ದಶಮಾಂಶವನ್ನು ನಾವೇನಂತೀವಿ ಅಂದ್ರ ಆವರ್ತವಾಗುವ ಅಥವಾ ಪುನರಾವರ್ತನೆಯಾಗುವ ದಶಮಾಂಶ ಅಂತೀವಿ. ಉದಾಹರಣೆ ನೋಡೋದಾದ್ರ one by three, two by three, next eleven by six. ಈಗ ಸೋನ್ ಬರಿಬೋದು ನೋಡಿ. ಅಂದ್ರೆ ಇಲ್ಲಿ ನಾವು ಒಂದು ಯಾವ್ದಾದ್ರು ಈಗ ಕೊಟ್ಟಂತ ಈಗ ಮೂರ್ನಾಲ್ಕು ಇದ್ರಾಗ ಒಂದು ಬಿಡಿಸಿ ತೋರ್ಸೋದಾದ್ರ, ಅಂದ್ರೆ ಅಂತ್ಯಗಳಂದ್ರ ಇಲ್ಲಿ ಹೆಂಗ್ ಶೇಷ ಬಂದೈತ್ಲ ಹಂಗ ಇಲ್ಲಿ ಏನಾಗಿಲ್ಲ, ಶೇಷನು ಬರಂಗಿಲ್ಲ, ಮತ್ತ್ ಸಂಖ್ಯೆಗಳು ಬರ್ಕೊಂತ ಹೋಗ್ಕ. ಜೊತೆಗೆ ಇಲ್ಲಿ ದ ದಶಮಾಂಶದಾಗ ಇಲ್ಲಿ ಹೆಂಗ ಅಂದ್ರೆ ಎರಡು ಸೀಮಿತ ಸಂಖ್ಯೆ ಬಂದ್ರೆ ಇಷ್ಟಂದ್ರೆ ದಶಮಾಂಶ ಕೊಟ್ರೆ ನಮ್ದು ದಶಮಾಂಶ ಹಾಕಿ ಇಷ್ಟ ಸಂಖ್ಯೆ ಅಂತ ಒಂದು ಲೆಕ್ಕ ಮಾಡಿದ್ರೆ ಮುಗೀತ. ಇಲ್ಲಿ ಅದ್ರಲ್ಲಿ ಅಂತ್ಯಗೊಳ್ಳದ ದಶಮಾಂಶದಾಗ ಏನಾಗ್ತೈತಿ? ಗುಂಪು ಅಂಕಿಗಳ ಗುಂಪು ಏನಂದ್ರೆ ನಿರಂತರವಾಗಿ ಹಂಗ ಒಂದಾಗ ಒಂದ್ ಏನಾಗುತ್ತೆ ಹಂಗ ಮತ್ತೆ ಬರ್ಕೊಂಡ್ರೆ ಹೋಗ್ತೈತಿ. ಅಂದ್ರೆ ಅದಕ್ಕೆ ಕೊನೆ ಅನ್ನೋದು ಇರಂಗಿಲ್ಲ. ಇಂಥ ಸಂಖ್ಯೆ ಏನೈತಿ? ಅಂತ್ಯಗೊಳ್ಳದ ಅಥವಾ ಆವರ್ತ ಅಂತ್ಯಗೊಳ್ಳದ ಆವರ್ತವಾಗುವ ಅಥವಾ ಪುನರಾವರ್ತನೆ ಆಗುವ ದಶಮಾಂಶ ಅಂತೀವಿ. ಉದಾಹರಣೆ ನೋಡೋದಾದ್ರ ತ್ರೀ ಒನ್ ಐತಿ ನೋಡ್ರಿ. ಇಲ್ಲಿ ತ್ರೀ ಫಸ್ಟ್ನೇದ ಇಲ್ಲಿ ನೋಡ್ರಿ, ಮೂರನ ಬಗ್ಗೆ ಇದು ಒಂದು ಅದರಿಂದ ಏನ್ ಮಾಡ್ತೀನಿ? ಪಾಯಿಂಟ್ ಕೊಡ್ತೀನಿ, ಜೀರೋ ತಗೋತೀನಿ. ನೆಕ್ಸ್ಟ್ ನೋಡ್ರಿ, ಮೂರನ ಬಗ್ಗೆ ಹತ್ತೈತಿ ಇಲ್ಲ, ಮೂರ್ ಮೂರ್ಲೆ ಒಂಬತ್ತು, ಎಷ್ಟು ಬಂತು? ಒಂದು ಬತ್ತು. ಪಾಯಿಂಟ್ ಐತಿ, ಜೀರೋ. ನೆಕ್ಸ್ಟ್ ಮೂರ್ ಮೂರ್ಲೆ ಒಂಬತ್ತು, ಮತ್ತೇನಾಕತಿ? ಮೂರ್ ಮೂರ್ಲೆ ಒಂಬತ್ತು ಅಂದ್ರೆ ಮತ್ತೆ ಹತ್ರ ಹತ್ರ ಒಂಬತ್ತು ಕಡ್ರ ಒಂದು ಬತ್ತು, ಪಾಯಿಂಟ್ ಐತಿ, ಜೀರೋ. ಮತ್ತು ಮೂರ್ ಮೂರ್ಲೆ ಒಂಬತ್ತು ಅಂದ್ರೆ ಮತ್ತೆ ಇಲ್ಲಿ ಏನಾಗತೈತಿ? ಶೇಷ ನಮ್ಮದು ಏನಾಗತೈತಿ? ಶೇಷ ಹಂಗ ಒಂದಂತ ಬಳ್ಕೋತ ಹೊಂಟೈತಿ. ಇಲ್ಲಿ ಪಾಯಿಂಟ್ ಆದ ಕೂಡ ಇಲ್ಲಿ ನೋಡ್ರಿ, ಇನ್ ಮತ್ತೆ ಮಾಡ್ರೆ ಪಾಯಿಂಟ್ ಐತೈತ, ಮತ್ತೆ ಜೀರೋ ತಗೊಂಡ್ರೆ ಏನಾಕೈತಿ ನಮ್ಮದು? ಮತ್ತ ಒಂದ್, ಮತ್ತ ಒಂದ್. ಅಂದ್ರೆ ಈಗ ಶೇಷ ಏನಾಕೈತಿ? ಒಂದ್ ಅಂತ ಉಳ್ಕೊಂಡ್ರ ಹೋಗ್ತೈತಿ. ಜೊತೆಗೆ ಇಲ್ಲಿ ಏನಾಕಾವ ನಮ್ದ ಈ ದಶಮಾಂಶದ ಬಿಂದುಗಳು ಏನಾಗ್ತಾವ?
ಭಾಗಲಬ್ಧ ಸಂಖ್ಯೆಗಳು ಏನಾಗ್ತಾವಿಲ್ಲ, ಹಂಗ ಕಂಟಿನ್ಯೂ ಮುಂದುವರ್ತೈತಿ. ಇಂಥ ಸಂಖ್ಯೆಗಳು ನಾವೇನಂತೀವಿ? ಅಂತ್ಯಗೊಳ್ಳದ ಆವರ್ತವಾಗುವ ಅಥವಾ ಪುನರಾವರ್ತನೆ. ಒಂದಾಗ ಒಂದಾಗ ಇಲ್ಲಿ ಮೂರು ಬಂದೈತೆ, ಮತ್ತ್ ಮೂರು ಮತ್ತ್ ಮೂರು ಮತ್ತ್ ಮೂರು ಅಂದ್ರೆ ಹಿಂಗ ಪುನರಾವರ್ತನೆ ಆಗತೈತಿ. ಇಂಥ ದಶಮ ದಶಮಾಂಶ ನಾವೇನಂತೀವಿ ಅಂದ್ರ ಅಂತ್ಯಗೊಳ್ಳದ ಆವರ್ತವಾಗುವ ಅಥವಾ ಪುನರಾವರ್ತನೆ ಆಗುವ ದಶಮಾಂಶ ಅಂತ ಹೇಳ್ತೀವಿ. ಇದು ಕೂಡ ಅರ್ಥ ಆಯ್ತು ಅನ್ಕೊಂಡಿದೀನಿ. ಹಾಗಾದ್ರೆ ಭಾಗಲಬ್ಧ ಸಂಖ್ಯೆ ಎರಡು ವಿಶೇಷ ಗುಣಲಕ್ಷಣ ಅದಾವ. ಅದೇನಂತ ನೋಡೋದಾದ್ರ ಪ್ರತಿ ಭಾಗಲಬ್ಧ ಸಂಖ್ಯೆಯನ್ನು ಅಂತ್ಯಗೊಳ್ಳುವ ದಶಮಾಂಶಗಳಾಗಿ ಅಥವಾ ಅಂತ್ಯಗೊಳ್ಳದ ಪುನರಾವರ್ತಿತ ದಶಮಾಂಶಗಳಾಗಿ ವ್ಯಕ್ತಪಡಿಸಬಹುದು. ಅಂದ್ರ ಪ್ರತಿ ಭಾಗಲಬ್ಧ ಸಂಖ್ಯೆಯಲ್ಲಿ ನಾವು ಆಗ ತೋರಿಸಿದ್ನಲ್ಲ, ಪ್ರತಿ ಭಾಗಲಬ್ಧ ಸಂಖ್ಯೆ ಅಂತ್ಯ ಇದ್ರಾಗ ಕೆಲವೊಂದು ಅಂತ್ಯಗೊಳ್ಳುವ ದಶಮಾಂಶನ ಹೊಂದಿದ್ರೆ ಇನ್ನು ಕೆಲವೊಂದು ಅಂತ್ಯಗೊಳ್ಳದ ದಶಮಾಂಶನ ಹೊಂದಿದಾವ ಅಂತ ಅಂತ ಹೇಳ್ಬೋದು. ನೆಕ್ಸ್ಟ್, ದಶಮಾಂಶ ವಿಸ್ತರಣೆಯು ಅಂತ್ಯಗೊಳ್ಳುವ ಅಥವಾ ಅಂತ್ಯಗೊಳ್ಳದ ಪುನರಾವರ್ತನೆಯಾಗಿರೋ ಸಂಖ್ಯೆಯು ಭಾಗಲಬ್ಧವಾಗಿದೆ. ಈ ದಶಮಾಂಶ ವಿಸ್ತರಣೆ ಏನ್ ಬರ್ತೈತ್ಲ, ಇದು ಇದು ದಶಮಾಂಶ ವಿಸ್ತರಣೆ ಐತ್ಲ, ಇದು ಅಂತ್ಯಗೊಳ್ಳುವನು ಇರ್ಬೋದು, ಇಲ್ಲಿ ಬಂದಿದೆ ಅಂತ್ಯಗೊಳ್ಳುವನು ಇರ್ಬೋದು ಅಥವಾ ಅಂತ್ಯಗೊಳ್ಳದ ದಶಮಾಂಶದ ಪುನ ಅಂತ್ಯಗೊಳ್ಳದ ಪುನರಾವರ್ತನೆ ಸಂಖ್ಯೆ ಭಾಗಲಬ್ಧ ಆಗೈತೆ ಅಂತ ಹೇಳ್ಬೋದು. ಇದು ಭಾಗಲಬ್ಧ ಸಂಖ್ಯೆ ಎರಡು ವಿಶೇಷ ಗುಣಲಕ್ಷಣಗಳು. ಹಾಗಾದ್ರೆ ಇಲ್ಲಿ ಇದ್ರ ಮೇಲೆ ಸಮಸ್ಯೆಗಳನ್ನು ಕೊಟ್ಟ ನೋಡ್ರಿ. Twenty two twenty five by eight ಅನ್ನು ದಶಮಾಂಶ ರೂಪದಲ್ಲಿ ವ್ಯಕ್ತಪಡಿಸಿ ಅಂತ ಹೇಳ್ಯಾರ. ಹಾಗಾದ್ರೆ ಇದನ್ನ ಹೆಂಗ್ ಬರ್ಬೋದು? ಏಟ್ ಟ್ವೆಂಟಿ ಫೈವ್ ಎಂಟನ ಬಗ್ಗೆ ನಮ್ಗೆ ಏನೈತಿ? ಇಪ್ಪತ್ತೈದು ಐತಿನ? ಇಲ್ಲ. ಹಾಗಾದ್ರೆ ಯಾವ ಸಂಖ್ಯೆ ಐತಿ ಅದ್ರ ಹಿಂದಿನ ಸಂಖ್ಯೆ ಐತಿ ಎಂಟು ನಾ ಎಂಟು ಮೂರ್ಲೆ ಇಪ್ಪತ್ನಾಲ್ಕು. ಹಾಗಾದ್ರೆ ಐದರಾಗ ನಾಲ್ಕು ಕಳೆದ್ರೆ ಒಂದು ಜೀರೋ. ಎಂಟನಾಗಿದ್ದು ಹತ್ತು ಹತ್ತಂಗಿಲ್ಲ, ಅದ್ರ ಏನು ಮಾಡ್ತೀನಿ? ಪಾಯಿಂಟ್ ಕೊಡ್ತೀನಿ, ಜೀರೋ ತಗೋತೀನಿ. ನೋಡ್ರಿ, ಎಂಟು ಎಂಟು ಒಂದ್ಲೆ ಎಂಟು ಎರಡ್ಲೆ ಹದಿನಾರು ಆಕತಿ, ಎಂಟು ಒಂದ್ಲೆ ಎಂಟು, ಎಷ್ಟು ಉಳಿತ್ರಿ? ಎರಡು ಉಳಿತು, ಒಂದು ಜೀರೋ. ನೆಕ್ಸ್ಟ್ ಎಂಟನ ಬಗ್ಗೆ ಎರಡಿಲ್ಲ ಪಾಯಿಂಟ್ ಕೊಟ್ಟೇನ ಜೀರೋ ತಗೋರಿ. ಎಂಟನ ಬಗ್ಗೆ ಇಪ್ಪತ್ತೈತೆ ನೋಡ್ರಿ, ಎಂಟೊಂದು ಎಂಟು, ಎಂಟು ಎರಡು ಹದಿನಾರು, ಎಂಟು ಮೂರು ಇಪ್ಪತ್ನಾಲ್ಕು. ಹಾಗಾದ್ರೆ ನೆಕ್ಸ್ಟ್ ಏನಂದ್ರೆ ಎಂಟು ಎರಡ್ಲೆ ನಮ್ದು ಹದಿನಾರು. ನೆಕ್ಸ್ಟ್ ನೋಡ್ರಿ, ಹತ್ತರಾಗ ಆರು ಕಳೆದ್ರೆ ನಾಲ್ಕು, ಒಂದರ ಒಂದು ಕಡೆ ಜೀರೋ, ಎರಡರಾಗ ಒಂದು ಕ ಎರಡರಾಗ ಇದು ಒಂದು ಇದೊಂದು ಕಡೆ ಜೀರೋ ಆಗುತ್ತೆ, ನಾಲ್ಕು ಬರುತ್ತೆ. ಮತ್ತು ಪಾಯಿಂಟ್ ಐತೆ ಜೀರೋ. ಎಂಟನ ಬಗ್ಗೆ ನಾನು ನಲವತ್ತೈತ್ರಿ, ಎಂಟು ಎಂಟು ಐದ್ಲೆ ನಲ್ವತ್ತು, ಎಂಟು ಐದ್ಲೆ ನಲ್ವತ್ತು. ಹಾಗಾದ್ರೆ ಏನಾಯ್ತು ನಮ್ದು ಇಲ್ಲಿ? ಜೀರೋ ಬಂತು. ಅಂದ್ರೆ ಇದು ಅಂತ್ಯಗೊಳ್ಳುವ ದಶಮಾಂಶ ಅಂತ ಹೇಳ್ಬೋದು ನಾವ್ ಇದನ್ನು. ಹಾಗಾದ್ರೆ ಇಪ್ಪತ್ತೈದು ಬೈ ಎಂಟರ ದಶಮಾಂಶ ರೂಪ ಎಷ್ಟೈತೆ ಅಂತ ನೋಡೋದಾದ್ರ ದಶಮಾಂಶ ರೂಪ ಎಷ್ಟು ಬಂತ್ರಿ? Three point one two five. ಇದು ನೋಡ್ರಿ, three point one two five ಇದ. ಹಾಗಾದ್ರೆ ಇದು ಅಂತ್ಯಗೊಳ್ಳುವ ದಶಮಾಂಶ ಅಂತ ಹೇಳ್ಬೋದು. ಹಾಗಾದ್ರೆ ಇದು ಅರ್ಥ ಆಯ್ತು ಅನ್ಕೊಂಡಿದೀನಿ. ಮುಂದಿನ ಸಮಸ್ಯೆ ನೋಡೋಣ. ತ್ರೀ ಬೈ ಹನ್ನೊಂದನ್ನು ದಶಮಾಂಶ ರೂಪದಲ್ಲಿ ವ್ಯಕ್ತಪಡಿಸಿ ಪಡಿಸಿ ಅಂತ ಹೇಳಿ ಇದು ಕೂಡ ಅದೇ ತರ ಮಾಡ್ಬೋದು. ಮಾಡೋದು ನೋಡ್ರಿ, ಹನ್ನೊಂದು ಮೂರು, ಹನ್ನೊಂದರ ಬಗ್ಗೆ ಮೂರಿಲ್ಲ, ಅದರಿಂದ ಏನ್ ಮಾಡ್ತೀನಿ? ಪಾಯಿಂಟ್ ಕೊಡ್ತೀನಿ, ಜೀರೋ ತಗೋತೀನಿ. ಹನ್ನೊಂದರ ಬಗ್ಗೆ ಮೂವತ್ತೈತಿ ಇಲ್ಲ, ಹನ್ನೊಂದು ಒಂದ್ಲೆ ಹನ್ನೊಂದು, ಹನ್ನೊಂದು ಎರಡ್ಲೆ ಇಪ್ಪತ್ತೆರಡು, ಹನ್ನೊಂದು ಮೂರ್ಲೆ ಮೂವತ್ತ್ಮೂರು, ದೊಡ್ಡ ಸಂಖ್ಯೆ ಆಕೈತಿ. ಅದರಿಂದ ಅದರಿಂದ ಹಿಂದ್ ಚಿಕ್ಕ ಸಂಖ್ಯೆ ಯಾವುದು? ಹನ್ನೊಂದು ಎರಡ್ಲೆ ಇಪ್ಪತ್ತೆರಡು. ನೆಕ್ಸ್ಟ್ ನೋಡ್ರಿ, ಹತ್ತರಾಗ ಎರಡು ಕಳೆದ್ರೆ ಎಂಟು ಬರುತ್ತಾ, ಕೈಯೆಲ್ಲ ತಗೋರಿ, ಕೈಯೆಲ್ಲ ತಗೊಂಡು ಕೊಟ್ಟಿದ್ವಿ. ನೆಕ್ಸ್ಟ್ ಮೂರಾಗ ಇದು ಎರಡು, ಒಂದ್ ಒಂದ್ ಕಡೆ ಜೀರೋ. ನೆಕ್ಸ್ಟ್ ಹನ್ನೊಂದಾಗ ಎರಡು ಹತ್ತಂಗಿಲ್ಲ ಜಿ ಪಾಯಿಂಟ್ ಐತಿ ಜೀರೋ. ನೆಕ್ಸ್ಟ್ ಹನ್ನೊಂದರ ಬಗ್ಗೆ ಎಂಬತ್ತ ಇಲ್ಲ, ಹನ್ನೊಂದು ಏಳಲೆ ಎಪ್ಪತ್ತೇಳು. ನೋಡ್ರಿ, ಹತ್ತರಾಗ ಏಳು ಕಳೆದ್ರ ಮೂರು, ಒಂದು ಕೈಲ ಇದು ಹೊಳಕು ರಿಟರ್ನ್ ಕೊಡಿ. ಎಂಟಾಗ ಏಳು ಕ ಎಂಟಾಗ ಏಳು ಇದೊಂದು ಕಳೆದ್ರ ಎಂಟು, ಎಂಟಾಗ ಎಂಟು ಕಳೆದ್ರೆ ಜೀರೋ ಬತ್ತ. ಮತ್ತು ಮೂರು ಬತ್ತ ಇಲ್ಲ, ಮತ್ತೇನು ಜೀರೋ ತಗೋರಿ. ಹನ್ನೊಂದರಾಗ ಮೂವತ್ತ ಇಲ್ಲ, ಹನ್ನೊಂದು ಎರಡ್ಲಿ ಇಪ್ಪತ್ತೆರಡು. ಮತ್ತೆ ಎಷ್ಟು ಬಂತು? ಹತ್ತರಾಗ ಹತ್ತರಾಗ ಎರಡು ಕಳೆದ್ರ ಎಂಟು ಬತ್ತು, ಕೈಲ ಕೊಡು ಕೈಲ ಜೀರೋ. ನೆಕ್ಸ್ಟ್ ಎಷ್ಟು ಬತ್ತು? ಎಂಟು ಬತ್ತು. ಮತ್ತೆ ಪಾಯಿಂಟ್ ಕೊಟ್ಟಿನ ಜೀರೋ. ಮತ್ತು ಹನ್ನೊಂದು ಏಳು ಎಪ್ಪತ್ತೇಳು. ಮತ್ತೆ ಎಷ್ಟು ಬತ್ತು ಇಲ್ಲಿ? ಹನ್ನ ಹತ್ತರಾಗ ಏಳು ಕಳೆದ್ರ ಮೂರು ಬತ್ತ, ಇದು ಜೀರೋ. ಅಂದ್ರ ಇಲ್ಲಿ ಏನಾಗತೈತಿ? ಶೇಷ ನಮ್ಮದ ಹಂಗ ಒಂದ್ ಸಂಖ್ಯೆ ಏನಾಗತೈತಿ? ಉಳ್ಕೋತ ಬರತೈತಿ. ಜೊತೆಗೆ ಇಲ್ಲಿ ಇದೇನಾಗತೈತಿ? ಇದೆ ಇದು ಕೂಡ ಹಂಗ ಕಂಟಿನ್ಯೂ ಆಗತೈತಿ. ಇಂಥ ಇಂಥ ಸಂಖ್ಯೆ ನಾವೇನಂತೀವಿ? ಅಂತ್ಯಗೊಳ್ಳದ ಅಂತ್ಯಗೊಳ್ಳದ ದಶಮಾಂಶ ಅಂತೀವಿ. ಹಾಗಾದ್ರ ಮೂರು ಬೈ ಹನ್ನೊಂದರ ದಶಮಾಂಶ ರೂಪ ಎಷ್ಟಾಯ್ತಂತ ನೋಡೋದಾದ್ರ, ದಶಮಾಂಶ ರೂಪ ಎಷ್ಟೈತೆ ಅಂತ ನೋಡೋದಾದ್ರ point two seven two seven so on. ಇದ ಅಂತ್ಯಗೊಳ್ಳದ ದಶಮಾಂಶ ಅಂತ ಹೇಳ್ಬೋದು. ಮೇಲಿಂದ ಅಂತ್ಯಗೊಳ್ಳದ ದಶಮಾಂಶ ಅಂದ್ರ ಇಲ್ಲೇನಿಲ್ಲ, ಕೊನೆ ಅನ್ನೋದ ಇಲ್ಲ ಇದಕ್ಕ. ಇದನ್ನ ಹಂಗ ಎಷ್ಟೆಲ್ಲ ಬಿಡಿಸ್ತೇವೆ ಹಂಗ ಏನಾಗ್ತೈತಿ? ಶೇಷನ ಬರ್ತೈತಿ, ಜೊತೆಗೆ ದಶಮಾಂಶ ರೂಪ ಏನಾಗ್ತೈತಿ? ಹಂಗ ಮುಂದುವರಿತಾನ ಹೋಗ್ತೈತಿ. ಆದ್ರೆ ಈ ಹಿಂದಿನ ಲೆಕ್ಕ ಏನಾಗತೈತಿ? ಇಲ್ಲಿಗೆ ಏನಾಗೈತಿ? ಸ್ಟಾಪ್ ಆಯ್ತು ಲೆಕ್ಕ. ಶೇಷ ಏನಾಯ್ತು? ಜೀರೋ ಬತ್ತು. ಇದು ಮುಂದೆ ಇದೇನಾಯ್ತು? ದಶಮಾಂಶ ರೂಪ ಏನಾಯ್ತು? ಇಲ್ಲಿಗೆ ಸ್ಟಾಪ್ ಆಯ್ತು. ಅಂದ್ರೆ ಇದು ಅಂತ್ಯಗೊಳ್ಳುವ ಅಂತ್ಯಗೊಳ್ಳುವ ದಶಮಾಂಶ, ಅಂತ್ಯಗೊಳ್ಳುವ ದಶಮಾಂಶ ಅದ ಅಂತ್ಯಗೊಳ್ಳದ ದಶಮಾಂಶ. ಈ ಎರಡು ಲೆಕ್ಕ ಅರ್ಥ ಆಯ್ತು ಅರ್ಥ ಆಯ್ತು ಅನ್ಕೊಂಡಿದೀನಿ. ಕೊನೆಯ ಪ್ರಶ್ನೆ, ಸಾರಿ, ನೆಕ್ಸ್ಟ್ ನೋಡ್ರಿ, ಇದು ಇಂಪಾರ್ಟೆಂಟ್ ನೋಡ್ರಿ, ಟೂ ಮಾರ್ಕ್ಸ್ನ ಜಿ ಪಿ ಟಿದಾಗ ಕೇಳೋ ಚಾನ್ಸಸ್ ಇರ್ತೈತಿ. ಹಾಗಾದ್ರೆ zero point six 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 ಇದನ್ನು ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಿ. ಇಲ್ಲಿ P Q equal belongs to Z ಅಂದ್ರೆ ಪೂರ್ಣಾಂಕಗಳು, Q is not equal to zero ಅಂತ ಹೇಳ್ಯಾರ. ಹಾಗಾದ್ರೆ ಇಲ್ಲಿ ಕೊಟ್ಟಂತ ಸಂಖ್ಯೆ ನಾವು ಎಕ್ಸ್ ಅಂತ ಇಟ್ಕೊಳ್ಳೋಣ. X equal to zero point six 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 six, ಇದ ಇಕ್ವೇಶನ್ ಒನ್ ಅಂತ ತಗೊಳ್ಳೋಣ. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಇಲ್ಲಿ ಒಂದು ಸಂಖ್ಯೆ ಏನಾಗೈತಿ? ಪುನರಾವರ್ತನೆ ಆಗೈತಿ. ಆದ್ರಿಂದ ಒಂದು ಸಂಖ್ಯೆ ಒಂದು ಸಂಖ್ಯೆ ಪುನರಾವರ್ತನೆ ಆಯ್ತಂದ್ರ ನಾವ್ ಇದನ್ನ ಆ ಸಂಖ್ಯೆನ ನಾವೇನ ಏನ್ ಮಾಡೋಣ? ಹತ್ತರಿಂದ ಗುಣಾಕಾರ ಮಾಡ್ಬೇಕು. ಒಂದು ಸಂಖ್ಯೆ ಪುನರಾವರ್ತನೆ ಆಯ್ತಂದ್ರ ಪುನರಾವರ್ತನೆ ಆಯ್ತಂದ್ರ ಏನ್ ಮಾಡೋಣ? ಇಂಟು ಆ ಸಂಖ್ಯೆನ ಏನ್ ಮಾಡೋಣ? ಹತ್ತರಿಂದ ಗುಣಾಕಾರ ಮಾಡ್ಬೇಕು. ಅದೇ ತರ ಎರಡು ಸಂಖ್ಯೆ ಗುಣ ಎರಡು ಸಂಖ್ಯೆ ಪುನರಾವರ್ತನೆ ಆಯ್ತಂದ್ರ ಏನ್ ಮಾಡೋಣ? ಆ ಸಂಖ್ಯೆನ ನೂರಿಂದ ಗುಣಾಕಾರ. ಮೂರ್ ಸಂಖ್ಯೆ ಪುನರಾವರ್ತನೆ ಆಯ್ತಂದ್ರ ಸಾವಿರದಿಂದ ಆ ಸಂಖ್ಯೆನ ಏನ್ ಮಾಡೋದ? ಗುಣಾಕಾರ ಮಾಡೋದು. ಹಂಗ ಹಿಂಗ ಮಾಡ್ಕೊಂತ ಹೋಗ್ಬೇಕಾಕತಿ. ನೆಕ್ಸ್ಟ್ ಇದು ಎಕ್ಸ್ ಆಯ್ತು. ಇವಾಗ ಇದನ್ನ ಹತ್ತರಿಂದ ಗುಣಾಕಾರ ಮಾಡಿದಾಗ ಎಷ್ಟು ಬರ್ತೈತಿ? ಹತ್ತು ಎಕ್ಸ್ ಈಕ್ವಲ್ ಟು ಹತ್ತು ಇಂಟು ಇದು ಮಾಡಿದಾಗ ಎಷ್ಟು ಬರ್ತೈತಿ ನಮ್ದು?
Six point six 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 ಬರ್ತೈತಿ. ಸಿಕ್ಸ್ ಇದ ಇಕ್ವೇಶನ್ ಟು ಅಂದ್ರೆ ಸಮೀಕರಣ ಒಂದು, ಸಮೀಕರಣ ಎರಡು ಅಂತ ಮಾಡಿದ್ವು. ಹಾಗಾದ್ರೆ ಇಲ್ಲಿ ಸಮೀಕರಣ ಒಂದು ಸಮೀಕರಣ ಎರಡರಾಗ ಸಮೀಕರಣ ಒಂದನ್ನ ಏನ್ ಮಾಡ್ರಿ ಅಂದ್ರ ಮೈನಸ್ ಮಾಡ್ರಿ. ಸಮೀಕರಣ ಎರಡು ಯಾವ್ದು ನಮ್ದ? ಹತ್ತು ಎಕ್ಸ್ ಹತ್ತು x minus x equal to ಏನ್ ಮಾಡೋದು? ಸಮೀಕರಣ ಇದು ಎಷ್ಟೈತಿ? Six point six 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 minus zero point six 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 ಐತಿ. ಇಲ್ಲಿ ನೋಡಿ, ಹತ್ತು ಎಕ್ಸ್ದಾಗ ಎಕ್ಸ್ ಕಡೆ ಎಷ್ಟು ಬರ್ತೈತಿ ನಮ್ಗೆ? ನೈನ್ ಎಕ್ಸ್ ಬರ್ತೈತಿ. ಇಲ್ದ್ರಾಗ ಇದು ಮೈನಸ್ ಮಾಡಿ ಎಷ್ಟು ಬರ್ತೈತಿ ನಮ್ಗೆ? ಸಿಕ್ಸ್ ಬರ್ತೈತಿ. ನಮ್ಗೆ ಏನು ಬೇಕಾಯ್ತಿ? ಎಕ್ಸ್ ಬೇಕಾಯ್ತಿ. ಆದ್ರಿಂದ ಸಿಕ್ಸ್ ಡಿವೈಡೆಡ್ ಬೈ ಈ ನೈನ್ ಐತಿ, ಈಕ್ವಲ್ ಈ ಕಡೆ ಬಂದಾಗ ಏನಾಗ್ತೈತಿ? ಡಿವೈಡೆಡ್ ಬೈ ಹೋಗ್ತೈತಿ. ನೆಕ್ಸ್ಟ್ ನೋಡ್ರಿ, ಹಾಗಾದ್ರೆ ಎಕ್ಸ್ ಎಷ್ಟಾಯ್ತು ನೋಡ್ರಿ. ಇವೆರಡು ಯಾವ ಮಧ್ಯೆ ಕ್ಯಾನ್ಸಲ್ ಕಟ್ತಾ ಹೋಗ್ತಾವಂದ್ರ ಮೂರ್ ಎರಡ್ಲೆ ಮೂರ್ ಮೂರ್ಲೆ ಅಂದ್ರೆ ಟೂ ಬೈ ತ್ರೀ. ಹಾಗಾದ್ರೆ ಎಕ್ಸ್ ಎಷ್ಟು ಬತ್ತು ನಮ್ದು? ಟೂ ಬೈ ತ್ರೀ ನೋಡ್ರಿ. ಇಲ್ಲೇನಿಲ್ಲ, ಈ ಕೊಟ್ಟಂತ ಇದ್ರಾಗ ಏನಿದೆ ಸಮೀಕರಣ ಒಂದು ಸಮೀಕರಣ ಇದೇನು ಕೊಟ್ಟಿರ್ತಲ್ಲ ಸಂಖ್ಯೆ ಏನೇನ್ ಮಾಡ್ದ, ಇಲ್ಲಿ ಒಂದು ಸಂಖ್ಯೆ ಪುನರಾವರ್ತನೆ ಆಗಿತ್ತಂದ್ರೆ ಹತ್ತಲೆ ಗುಣಾಕಾರ ಮಾಡ್ದ. ಎರಡು ಸಂಖ್ಯೆ ಅಂದ್ರೆ ಎರಡು ಸಂಖ್ಯೆ ಅಂದ್ರೆ ಈಗ ನೋಡಿ point two seven two seven two seven ಹಿಂಗಾಗಿತ್ತಂದ್ರ ನೂರಿಂದ ಗುಣಾಕಾರ ಮಾಡ್ದ. ಅಕಸ್ಮಾತ್ point three five three three five three three five three ಹಿಂಗೆ ಅಂದ್ರೆ ಮೂರ್ ಮೂರ್ ಸಂಖ್ಯೆಗಳು ರಿಪೀಟ್ ಆಗಿತ್ತಂದ್ರ ಸಾವಿರಿಂದ ಗುಣಾಕಾರ ಮಾಡೋದ. ಹಿಂಗೆ ಮಾಡಿದಾಗ ಏನಾಕತಿ, ಈ ಸಂಖ್ಯೆ ಇದು ಕೊಟ್ಟಂತ ಪ್ರಶ್ನೆನ ಸುಲಭವಾಗಿ ಬಿಡಿಸ್ಬೋದು. ಇದು ಕೂಡ ಲೆಕ್ಕ ಅರ್ಥ ಆಯ್ತು ಅನ್ಕೊಂಡಿದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಭಾಗಲಬ್ಧ ಸಂಖ್ಯೆಯ ಮೇಲಿನ ಸಮಸ್ಯೆಗಳನ್ನ ನೋಡಿದ್ವಿ, ಭಾಗಲಬ್ಧ ಸಂಖ್ಯೆಯ ಎರಡು ವಿಶೇಷ ಗುಣಲಕ್ಷಣಗಳನ್ನು ನೋಡಿದ್ವಿ, ಜೊತೆಗೆ ಭಾಗಲಬ್ಧ ಸಂಖ್ಯೆಗಳ ಮೇಲೆ ಬಂದಂತ ದಶಮಾಂಶ ವಿಸ್ತರಣೆ ಹೇಗೆ ಮಾಡೋದು ಅಂತ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಯಾರೆಲ್ಲ ವಿಡಿಯೋನ ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಈ ವಿಡಿಯೋ ನಿಮಗೆ ಇಷ್ಟ ಅನಿಸಿದ್ರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಜೊತೆಗೆ ಯಾರೆಲ್ಲ G P T H S T R ಮತ್ತು ಟಿ ಟಿಗೆ ಪ್ರಿಪೇರ್ ಆಗ್ತಾ ಇರಲ್ಲ ಅವ್ರಿಗೆ ಈ ವಿಡಿಯೋನ ಸಾಧ್ಯವಾದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು.